ನಮಸ್ಕಾರ. ಸುಕೃತಿ ಪುಸ್ತಕ ಬಳಗದ ಶ್ರೋತೃಗಳಿಗೆ ಡಾ.ರಾಘವೇಂದ್ರ ವೈಲಾಯನ ಮಾಡುವ ನಮಸ್ಕಾರಗಳು. ಇವತ್ತು ನಾವು ವಿಶ್ಲೇಷಣೆ ಮಾಡಲಿಕ್ಕಿರುವಂಥ ಕಾದಂಬರಿ ಮಾಗಧ, ಸಹನಾ ವಿಜಯಕುಮಾರ್ ಅವರು ಬರೆದಂಥ ಕನ್ನಡದ ಬೃಹತ್ ಐತಿಹಾಸಿಕ ಕ್ಲಾಸಿಕ್ ಕಾದಂಬರಿ ಇದು. ಸಹನಾ ವಿಜಯಕುಮಾರ್ ಅವರು ಕನ್ನಡದಲ್ಲಿ ಇತ್ತೀಚೆಗೆ ಎಸ್.ಎಲ್. ಭೈರಪ್ಪನವರ ಮಾನಸ ಪುತ್ರಿ ಎಂದೇ ಪ್ರಖ್ಯಾತರು. ಈ ಕಾದಂಬರಿ ಬರೆಯೋದಕ್ಕೆ ಹಿಂದೆ ಬಹಳಷ್ಟು ಕ್ಷೇತ್ರ ಕಾರ್ಯ, ಅಧ್ಯಯನ, ಅಧ್ಯಾಪನಗಳ ಮೂಲಕ ವಿಷಯ ಸಂಗ್ರಹವನ್ನು ಮಾಡಿದ್ದಾರೆ. ವಿಶೇಷವಾಗಿ ಅಶೋಕನನ್ನು ಶಾಸನಗಳಲ್ಲಿ ಐತಿಹಾಸಿಕವಾಗಿ ಮೂಲದಲ್ಲಿ ಹುಡುಕ್ತಾ ಹೋಗಿದ್ದಾರೆ. ಇದುವರೆಗೆ ಭಾರತದ ಇತಿಹಾಸದಲ್ಲಿ ಅಶೋಕನನ್ನು ಎಡಚ ಇತಿಹಾಸಕಾರರು ತಮ್ಮ ಒಂದು ಪ್ರೊಪಗೆಂಡಗಳಿಗೆ ಅನುಗುಣವಾಗಿ ಬಹಳ ತಪ್ಪು ತಪ್ಪಾಗಿ ಆತನ ಒಂದು ಪಾತ್ರವನ್ನು ಭಾರತದ ಇತಿಹಾಸದ ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ದಾರೆ. ಆದರೆ ಇದರಲ್ಲಿ ಸಹನಾ ವಿಜಯಕುಮಾರ್ ಅವರು ಇದನ್ನೆಲ್ಲ ಬದಿಗೊತ್ತಿ ಮೂಲ ವಿಶ್ಲೇಷಣೆಯ ಒಂದು ಹಾದಿಯನ್ನು ಹಿಡಿದು ನೈಜವಾದ ಅಶೋಕನನ್ನು ಐತಿಹಾಸಿಕ ತಥ್ಯ ಪುರಾವೆಗಳ ಆಧಾರದಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಇದು 261 BCEನಲ್ಲಿ ನಡೆದ ಮಗಧದ ಅಶೋಕ ಮತ್ತು ಕಳಿಂಗದ ಗುಣಕೀರ್ತಿ ಇಬ್ಬರ ನಡುವೆ ನಡೆದಂಥ ಒಂದು ಕಳಿಂಗ ಯುದ್ಧದ ಸನ್ನಿವೇಶದ ಆಸುಪಾಸಿನಲ್ಲಿ ಆ ಕಾಲದ ಸಾಂಸ್ಕೃತಿಕ, ಸಾಮಾಜಿಕ, ರಾಜಕೀಯ ಮತ್ತು ಭೌಗೋಳಿಕ ಹಿನ್ನೆಲೆಗಳ ಜೊತೆಯಲ್ಲಿ ಇದನ್ನು ಅಶೋಕನ ಜೀವನವನ್ನು ಈ ಕಾದಂಬರಿ ಮೂಲಕ ಕಟ್ಟಿಕೊಡ್ತಾರೆ. ಮೂಲತಃ ಈ ಕಾದಂಬರಿಯ ಹಿನ್ನೆಲೆ ಭಾರತದ ಮೇಲೆ 326ರಲ್ಲಿ ಅಲೆಕ್ಸಾಂಡರ್ ದಾಳಿ ಮಾಡಿದಾಗ ಅವಾಗ ತಕ್ಷಶಿಲೆಯಲ್ಲಿದ್ದ ವಿಷ್ಣುಗುಪ್ತ ಚಾಣಕ್ಯರು ಭಾರತದ ಭವಿಷ್ಯದ ಬಗ್ಗೆ ಭಯಗೊಂಡು ಅವಾಗ ತಮ್ಮ ತಮ್ಮಲ್ಲೇ ಕಚ್ಚಾಡುತ್ತಾ ಒಡೆದು ಹೋಗಿದ್ದಂಥ ಗಣತಂತ್ರಗಳನ್ನೆಲ್ಲ ಒಂದು ಚಂದ್ರಗುಪ್ತ ಮೌರ್ಯನ ನನ್ನ ಮುಂದಿಟ್ಟುಕೊಂಡು ಇವರನ್ನೆಲ್ಲ ಒಗ್ಗೂಡಿಸಿ ಏಕಚಕ್ರಾಧಿಪತ್ಯದ ಅಡಿಯಲ್ಲಿ ಅಖಂಡ ಭಾರತವನ್ನು ತಂದು ಭಾರತದ ಭದ್ರತೆಗೆ ಒಂದು ದೊಡ್ಡ ಮುನ್ನುಡಿಯನ್ನು ಬರೆದಿರ್ತಾರೆ. ಹಾಗೆ ಪ್ರಾರಂಭವಾಗಿದ್ದೇ ಮೌರ್ಯ ಸಾಮ್ರಾಜ್ಯ. ಈ ಮೌರ್ಯ ಸಾಮ್ರಾಜ್ಯದ ಮೂರನೇ ಕುಡಿಯಾಗಿ ಬರುವಂಥವನೇ ಅಶೋಕ. ಅಶೋಕನ ಕಾಲಕ್ಕೆ ಭಾರತ ಎಷ್ಟು ವಿಸ್ತಾರಗೊಂಡಿತ್ತು ಅಂತಂದರೆ ಅಫ್ಘಾನಿಸ್ತಾನದ ಹೇರಾತನಿಂದ ಹಿಡಿದು ಈ ಕಡೆ ಪೂರ್ವದಲ್ಲಿ ಟಿಬೆಟ್ ಹಾಗೂ ದಕ್ಷಿಣದಲ್ಲಿ ಕೇವಲ ಒಂದು ಮೂರ್ನಾಲ್ಕು ರಾಜ್ಯ, ಚೇರ, ಚೋಳ, ಸತಿಯಪುತ್ರ, ಕೇರಳಪುತ್ರ, ಅನುರಾಧಪುರ ಇತ್ಯಾದಿಗಳನ್ನು ಹೊರತುಪಡಿಸಿ ಅಖಂಡ ಭಾರತವನ್ನು ಒಂದು ಏಕ ಚಕ್ರಾಧಿಪತ್ಯದ ಅಡಿಗೆ ತರಲಿಕ್ಕೆ ವಸ್ತುಶಃ ಬಹಳಷ್ಟು ಪ್ರಯತ್ನಪಟ್ಟು ಭಾರತವನ್ನು ಸುಭದ್ರವಾಗಿಟ್ಟಿದ್ದ ಅಶೋಕ. ಈ ಅಶೋಕ ತಾನು ನಡೆಸಿದ ಜೀವನದಲ್ಲಿ ಏಕೈಕ ಯುದ್ಧ ಅಂದರೆ ಈ ಕಳಿಂಗ ಯುದ್ಧ. ಅದರ ಆಸುಪಾಸಿನ ಸನ್ನಿವೇಶಗಳನ್ನು ವಿವರಿಸ್ತಾ ವಿವರಿಸ್ತಾ ಈ ಕಾದಂಬರಿ ಆವಾಗ ಪ್ರಚಲಿತವಾಗಿದ್ದಂತಹ ಪ್ರಮುಖ ಒಂದು ಮತ ಪರಂಪರೆಗಳಾದಂತಹ ಸನಾತನ ಮೂಲದ, ಸನಾತನ ಅಂದರೆ ಬ್ರಾಹ್ಮಣ, ಆಮೇಲೆ ಶ್ರಮಣ ಅಂದರೆ ಬೌದ್ಧ, ಜೈನ, ಆಜೀವಕ ಇತ್ಯಾದಿಗಳನ್ನು ಅದರ ಸಾಧಕ ಬಾಧಕ ಸರಿ ತಪ್ಪುಗಳ ಜೊತೆಗೆ ಈ ಕಾದಂಬರಿನಲ್ಲಿ ವಿಶ್ಲೇಷಣೆಗೆ ಒಳಪಡಿಸಿದ್ದಾರೆ. ಈ ಅಶೋಕ ತನ್ನ ಬಹಳಷ್ಟು ಶಿಲಾಶಾಸನಗಳನ್ನು ಬರೆಸಲಿಕ್ಕೆ ಆತನಿಗೆ ಪ್ರೇರಣೆ 5ನೇ ಶತಮಾನದಲ್ಲಿ, ಕ್ರಿಸ್ತಪೂರ್ವ 5ನೇ ಶತಮಾನದಲ್ಲಿ ಪರ್ಷಿಯಾವನ್ನು ಆಳಿದ್ದ ದಾರಯದ್ವಸು ಡೇರಿಯಸ್ ಎಂಬಂಥ ರಾಜ. ಆತನಿಂದ ಪ್ರಭಾವಿತನಾಗಿದ್ದ ಈತ ಚಾಣಕ್ಯನ ಅರ್ಥಶಾಸ್ತ್ರದ ಪರಿಮಿತಿಯಲ್ಲೇ ತಾನು ಒಂದು ಆದರ್ಶ ರಾಜ್ಯವನ್ನು ಆಳುತ್ತಾನೆ ಅನ್ನುವಂಥದ್ದು ಈ ಕಾದಂಬರಿಯಲ್ಲಿ ಚೆನ್ನಾಗಿ ಮೂಡಿಬಂದಿದೆ. ಅಶೋಕ ರಾಜನೇನೋ ಆದ, ಅಣ್ಣ ತಮ್ಮಂದಿರನ್ನ ನಿವಾಳಿಸಿ ತಾನು ರಾಜ ಆಗ್ತಾನೆ. ಆದರೆ ಆತನಿಗೆ ಅಶ್ಮಕ, ಉಜ್ಜಯಿನಿ, ಸುವರ್ಣಗಿರಿ ಇತ್ಯಾದಿ ಕಡೆಗಳಲ್ಲೆಲ್ಲ ವಿದ್ರೋಹದ ತೊಂದರೆ, ಆಮೇಲೆ ವಿಂಧ್ಯದಲ್ಲಿ ಆಟವಿಕರ ತೊಂದರೆ, ಇವರೆಲ್ಲ ಒಂದು ಗೆರಿಲ್ಲಾ ವಾರ್ಫೇರ್, ಇವತ್ತು ನಾವು ನಕ್ಸಲರು ಅಂತ ಏನು ಕರಿತೀವಿ ಅದೇ ರೀತಿಯಂಥ ಒಂದು ರಾಜದ್ರೋಹದ ಘಟನೆಗಳು ಅಲ್ಲಲ್ಲಿ ನಡೀತಾ ಇರುತ್ತೆ. ಇವರೆಲ್ಲ ಸೇರಿಕೊಂಡು ಕೊನೆಯದಾಗಿ ಕಳಿಂಗ ರಾಜನನ್ನ ಇವರ ವಿರುದ್ಧ ಎತ್ತಿ ಕಟ್ತಾನೆ, ಮಗಧದ ವಿರುದ್ಧ. ಸೊ ಇದು ಅವನ ಅಸ್ತಿತ್ವಕ್ಕೆ ಬಹಳ ದೊಡ್ಡ ಘಾತಿಯನ್ನು ತಂದೊಡ್ಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ನಿರ್ಣಾಯಕ ಯುದ್ಧವನ್ನು ಅಶೋಕ ಕಳಿಂಗದ ಮೇಲೆ ಹೂಡುತ್ತಾನೆ. ಆದರೆ ಒಂದು ಗಮನಿಸಬೇಕಾದ ವಿಚಾರ ಅಂದರೆ, ಇಷ್ಟೆಲ್ಲ ವಿಭಿನ್ನ ಗಣತಂತ್ರಗಳು ರಾಜಕೀಯವಾಗಿ ಭಾರತವನ್ನು ಆಳಿದ್ರು, ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕವಾಗಿ ಭಾರತ ಯಾವತ್ತೂ ಸನಾತನ ಭಾರತ ಒಂದೇ ಆಗಿತ್ತು ಅನ್ನುವಂಥದ್ದು ಈ ಕಾದಂಬರಿಯಲ್ಲಿ ಬಹಳ ಚೆನ್ನಾಗಿ ಮೂಡಿಬಂದಿದೆ. ಅಂದಿನ ರಾಜಕಾರಣದಲ್ಲೂ ಇವತ್ತಿನ ರಾಜಕಾರಣದಲ್ಲಿ ನಾವು ಕಾಣುವಂಥ ಹೆಳವಂಡಗಳೇ ಜಾಸ್ತಿ. ಭ್ರಷ್ಟಾಚಾರ, ಏಕ ಚಕ್ರಾಧಿಪತ್ಯದ ಒಂದು ದರ್ಪ, ಆಮೇಲೆ ಅಲ್ಲಲ್ಲಿ ಬಂಡಾಯ, ರಾಜದ್ರೋಹದ ಕಿಚ್ಚು, ಒಬ್ಬ ರಾಜನಿಗೆ ತಾನು ಜನಪ್ರಿಯತೆಯ ಹುಚ್ಚು, ಆಮೇಲೆ ತಾನು ಸೆಕ್ಯುಲರ್ ಅಂತ ಕರೆಸ್ಕೊಳ್ಬೇಕನ್ನುವಂಥ ಅಶೋಕನಿಗೆ ಯಾವ ರೀತಿ ಹುಚ್ಚು ಕಂಡುಕೊಳ್ತೋ ಆ ರೀತಿಯಂಥದ್ದು, ಆಮೇಲೆ ದಬ್ಬಾಳಿಕೆ ನಡೆಸುವಂಥದ್ದು, ಆಮೇಲೆ ರಿಜೈಮ್ ಚೇಂಜಿಗೆ ಪ್ರಯತ್ನ ಮಾಡುವಂಥದ್ದು, ಸುಳ್ಳು ಸುದ್ದಿಗಳನ್ನು ಹಬ್ಬುವಂಥದ್ದು, ಗೂಢಚಾರನ್ನು ಇವತ್ತು ರಾಯ್ ಏಜೆಂಟ್ ಅಂತ ನಾವೇನು ಕರಿತೀವೋ ಆ ರೀತಿ ವಿರೋಧದ ಪಕ್ಷದ ರಾಜ್ಯದ ಒಳಗೆ ಬಿಟ್ಟು ಬಿಡುವಂಥದ್ದು, ಆಮೇಲೆ ರಾಜಕೀಯ ವಿರೋಧಿಗಳನ್ನು ಅನೇಕ ಕೂಟತಂತ್ರದಿಂದ ಹಣಿಯುವಂಥದ್ದು, ವಿಷಪ್ರಯತ್ನ, ಮಾಟ ಮಂತ್ರ ಇತ್ಯಾದಿಗಳು ಎಲ್ಲವೂ ಆಗಿನ ಕಾಲದಲ್ಲಿ ಇವತ್ತು ಯಾವ ರೀತಿ ಪ್ರಚಲಿತದಲ್ಲಿದೆ ಅದೇ ರೀತಿ ಪ್ರಚಲಿತದಲ್ಲಿದೆ ಅನ್ನೋದನ್ನು ಈ ಕಾದಂಬರಿಯಲ್ಲಿ ನಾವು ಕಾಣಬಹುದು. ಎಡಚ ಇತಿಹಾಸಕಾರರು ಅಶೋಕನನ್ನು ಮತ್ತು ಆತನ ಕಾಲದ ಒಂದು ರಾಜಕೀಯ ಚಿತ್ರಣವನ್ನು ಯಾವ ತಪ್ಪು ನಿರೂಪಣೆಗಳಿಗೆ ಒಳಪಡಿಸಿ ನಮ್ಮೆದುರು ಪ್ರಸ್ತುತಪಡಿಸಿದ್ರೋ ಅದನ್ನು ಈ ಕಾದಂಬರಿ ಸ್ಪಷ್ಟವಾಗಿ ಅಲ್ಲಗಳೆಯುತ್ತೆ. ಅದರಲ್ಲಿ ಮೊದಲನೆಯದ್ದು ತಪ್ಪು ನಿರೂಪಣೆ ಅಂದರೆ ಬೌದ್ಧ ವರ್ಸಸ್ ಶ್ರಮಣ ಅಥವಾ ಸನಾತನ ಅನ್ನುವಂಥದ್ದು. ಅಂದರೆ ಬೌದ್ಧರು ಸನಾತನಿಗಳು ವಿರುದ್ಧವಾಗಿದ್ರು ಅಂತ. ಆದರೆ ಆಶ್ಚರ್ಯದ ವಿಷಯ ಏನು ಅಂತಂದರೆ, ಬುದ್ಧನೇ ತಾನು ಸ್ವತಃ ಸನಾತನಿಯಾಗಿದ್ದ. ಆತ ತಾನೆಂದೂ ತಾನು ಬೌದ್ಧ ಅಂತ ಕರ್ಕೊಂಡಿಲ್ಲ. ಆತ ತನ್ನನ್ನು ಯಾವತ್ತೂ ಕೂಡ ಉಪನಿಷತ್ತಿನ ಋಷಿಗಳ ಸಾಲಿನಲ್ಲಿ ಒಬ್ಬ ಅಂತ ಆತ ಎಲ್ಲರಿಗೂ ಹೇಳ್ತಾ ಇದ್ದ. ಮತ್ತು ತನ್ನ ಧರ್ಮ ಇದು ವೇದಗಳಲ್ಲಿರುವಂಥದ್ದನ್ನೇ, ಉಪನಿಷತ್ತಿನ ಸತ್ಯಗಳನ್ನೇ ನಾನು ಹೊಸ ರೀತಿಯಲ್ಲಿ ಜನಗಳಿಗೆ ಹೇಳ್ತಾ ಇದ್ದೀನಿ, ಆ ಋಷಿಗಳ ಸಾಲಿನಲ್ಲಿ ತಾನು ಒಬ್ಬ ಅಂತ ಆತ ಕರ್ಕೊಳ್ತಾನೆ. ಇನ್ನು ಅಶೋಕನ ಶಾಸನಗಳಲ್ಲಿ ಎಲ್ಲೂ ಕೂಡ ಇದೆರಡರ ವಿರುದ್ಧವಾಗಿ ಯಾವುದೂ ಕಾಣಬರ್ತಾ ಇಲ್ಲ. ಅದಲ್ಲದೆ ಅದರ ಹೊರತಾಗಿ ಬ್ರಾಹ್ಮಣ ಮತ್ತು ಶ್ರಮಣ ಎನ್ನುವ ಪದಗಳನ್ನು ಆತ ಜೋಡಿ ಪದಗಳನ್ನಾಗಿ ತನ್ನೆಲ್ಲ ಶಿಲಾಶಾಸನಗಳಲ್ಲೂ ಬರೆಸಿದ್ದಾನೆ. ಅಂದರೆ ಯಾವುದು ಸನಾತನವೋ ಅದೇ ಬೌದ್ಧ, ಯಾವುದು ಬೌದ್ಧವೋ ಅದೇ ಸನಾತನ, ಇದು ಎರಡರಲ್ಲೂ ಯಾವುದೇ ವ್ಯತ್ಯಾಸ ಇಲ್ಲ. ಒಂದು ಸತ್ಯವನ್ನು ಎರಡು ವಿಭಿನ್ನ ರೀತಿಯಲ್ಲಿ ಹೇಳುವ ಪ್ರಯತ್ನ. ಇದನ್ನೇ ಏತದ್ಧರ್ಮೋ ಸನಾತನ ಅಂತ ಬುದ್ಧ ತನ್ನ ತ್ರಿಪಿಟಕಗಳಲ್ಲಿ ಹೇಳಿದ್ದಾನೆ ಮತ್ತು ಅಶೋಕನು ತನ್ನ ಶಾಸನಗಳಲ್ಲಿ ಸ್ಪಷ್ಟವಾಗಿ ಬರೆಸಿದ್ದಾನೆ. ಇನ್ನೊಂದು ಸುಳ್ಳು ಅಂದರೆ ಕಳಿಂಗ ಯುದ್ಧದ ಹಿಂಸೆಯಿಂದ ಮನನೊಂದು ಅಶೋಕ ತಾನು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾನೆ ಅಂತ. ಇದು ಎಷ್ಟು ಸುಳ್ಳು ಅಂತಂದರೆ ಸ್ವತಃ ರಾಜಪುತ್ರನಾಗಿ ಹುಟ್ಟಿದ ಗೌತಮ ಬುದ್ಧನೇ ತಾನು ಕ್ಷತ್ರಿಯನಾಗಿದ್ದ, ಕ್ಷಾತ್ರವನ್ನು ಆತ ಎಂದೂ ವಿರೋಧಿಸಲಿಲ್ಲ. ಆ ಸಮಕಾಲೀನ ರಾಜರೆಲ್ಲರೊಂದಿಗೂ ಆತ ಅನ್ಯೋನ್ಯ ಸಂಬಂಧವನ್ನು ಹೊಂದಿದ್ದ ಮತ್ತು ಆತನ ಸಂಘಗಳನ್ನು, ವಿಹಾರಗಳನ್ನು ನಡೆಸಲಿಕ್ಕೆ 100ಕ್ಕೆ 100 ಹಣವನ್ನು ದಾನ ಮಾಡಿದ್ದು ರಾಜರೇ. ಆ ರಾಜಾಶ್ರಯದಲ್ಲೇ ಆತನ ಧರ್ಮ ಟಿಸಿಲೊಡೆಯಿತು ಅನ್ನೋದನ್ನು ಸ್ಪಷ್ಟವಾಗಿ ನಾವು ಕಾಣ್ಬೋದು. ಎರಡನೇದು, ಆತ ಎಲ್ಲಿನವರೆಗೆ ಅಂತಂದರೆ ಕ್ಷತ್ರಿಯರಿಗೆ ಮತ್ತು ಸೈನ್ಯದಲ್ಲಿರುವವರಿಗೆ ಬೌದ್ಧ ಧರ್ಮದಲ್ಲಿ ಸನ್ಯಾಸ ದೀಕ್ಷೆಯನ್ನು ಕೊಡುವುದನ್ನೇ ನಿಷೇಧವಾಗಿ ಆಗಿನ ರಾಜರ ಒಂದು ಸೈನ್ಯಕ್ಕೆ ಶಿಥಿಲ ಆಗಬಾರದು ಅನ್ನುವಂಥ ಒಂದು ನಿಯಮವನ್ನು ಮಾಡ್ತಾನೆ. ಸ್ವತಃ ತಾನು ಮಾಂಸಾಹಾರಿಯಾಗಿದ್ದ ಆತ ನಿಜವಾಗಲೂ ಸಂಪೂರ್ಣ ಅಹಿಂಸೆಯನ್ನು ಬೋಧಿಸಿದ್ದು ಕೇವಲ ಬಿಕ್ಕುಗಳಿಗೆ ಮಾತ್ರ. ಸನಾತನ ಧರ್ಮದಲ್ಲೂ ಅದೇ ರೀತಿ ಸನ್ಯಾಸಿಗೆ ಮಾತ್ರ ಸಂಪೂರ್ಣ ಅಹಿಂಸೆಯನ್ನು ಒಂದು ಬೋಧನೆ ಮಾಡ್ತಾರೆ. ಹಾಗಾಗಿ ಆತ ಕಳಿಂಗ ಯುದ್ಧಕ್ಕೂ ಅನೇಕ ವರ್ಷಗಳು ಮೊದಲೇ ತನ್ನ ಪತ್ನಿಯಿಂದಾಗಿ ಆತ ಬೌದ್ಧದತ್ತ ಸೆಳೆಯಲ್ಪಟ್ಟಿದ್ದ ಮತ್ತು ವೈಶಾಲಿಯಲ್ಲಿ ಒಂದಷ್ಟು ಬೌದ್ಧ ಬಿಕ್ಕುಗಳು ಈತನನ್ನು ಬೌದ್ಧದೆಡೆಗೆ ಸೆಳೆಯಲಿಕ್ಕೆ ಬಹುವಾಗಿ ಪ್ರಯತ್ನಿಸ್ತಾ ಇದ್ದರು. ಹಾಗಾಗಿ ಆತ ಬೌದ್ಧದೆಡೆಗೆ ಸೆಳೆತಕ್ಕೊಳಪಟ್ಟಿದ್ದು ಆ ಧರ್ಮದ ಕೆಲವೊಂದು ನಿರ್ದಿಷ್ಟವಾದಂತಹ ಗುಣಗಳಿಗಾಗಿ ಮತ್ತು ತಾನು ಜನಪ್ರಿಯ ಮತ್ತು ಎಲ್ಲ ಧರ್ಮಗಳನ್ನು ಸಮಾನವಾಗಿ ಪೋಷಿಸ್ತೇನೆ ಅಂತ ಜನಗಳೆದುರು ತೋರಿಸಿಕೊಳ್ಳುವ ಕಾರಣಕ್ಕಾಗಿ ಆತ ಬೌದ್ಧಕ್ಕೆ ಒಂದು ಅಷ್ಟು ರಾಜಾಶ್ರಯವನ್ನು ಕೊಟ್ಟನೇ ಹೊರತು ಆತ ಸನಾತನವನ್ನು ಮತ್ತು ಜೈನ ಧರ್ಮವನ್ನು ಕಡೆಗಣಿಸಿದ್ದ ಅಂತ ಎಲ್ಲೂ ಇಲ್ಲ. ಸನಾತನ ಧರ್ಮಕ್ಕೂ ಜೈನಕ್ಕೂ ಅಷ್ಟೇ ಪ್ರೋತ್ಸಾಹವನ್ನು ನೀಡಿದ್ದ ಅಂತ ಅನೇಕ ಸಮಕಾಲೀನ ಐತಿಹಾಸಿಕ ಪುರಾವೆಗಳಿಂದ ನಾವು ತಿಳಿಬೋದು. ಹಾಗಾಗಿ ಅಶೋಕ ಕಳಿಂಗ ಯುದ್ಧದ ನಂತರ ಬೌದ್ಧನೇನಾದರೂ ಆಗಿ ಅಹಿಂಸೆಯಿಂದ ನೊಂದಿದ್ದರಾದರೆ ಆತ ಕಳಿಂಗವನ್ನು ಯಾಕೆ ಸ್ವತಂತ್ರಗೊಳಿಸಲಿಲ್ಲ? ಕಳಿಂಗ ಯುದ್ಧದ ನಂತರ ಆತ ಕಳಿಂಗವನ್ನು ಪ್ರಬಲವಾದ ರಾಜದಂಡದ ಅಡಿಯಲ್ಲಿ ವಿದ್ರೋಹವನ್ನು ಕ್ರೌರ್ಯದಿಂದ ದಮನಿಸಿ ರಾಜ್ಯವಾಳ್ತಾನೆ, ತನ್ನ ನೇರ ಆಳ್ವಿಕೆಯಲ್ಲಿ ಇಡ್ತಾನೆ. ಆತ ಎಂದೂ ಕಳಿಂಗಕ್ಕೆ ಸ್ವಾತಂತ್ರ್ಯ ಕೊಡುವುದಿಲ್ಲ. ಕಳಿಂಗ ಮುಂದೆ ಸ್ವತಂತ್ರ ಆಗೋದು ಅಶೋಕ ಸತ್ತು 25 ವರ್ಷದ ನಂತರ ಕಳಿಂಗ ಸ್ವತಂತ್ರ ಆಗತ್ತೆ ಹೊರತು ಅಲ್ಲಿನವರೆಗೂ ಕಳಿಂಗ ಆತನ ನೇರ ಆಳ್ವಿಕೆಯಲ್ಲೇ ಇರುತ್ತೆ. ಹಾಗಾಗಿ ಇದು ಕೂಡ ಸುಳ್ಳು ಅಂತ ಸ್ಪಷ್ಟವಾಗುತ್ತೆ. ಮೂರನೆಯ ಸುಳ್ಳು, ಆತ ಬೌದ್ಧದ ಧರ್ಮದ ಬೋಧನೆಗಳಿಗೆ ಅನುಗುಣವಾಗಿ ರಾಜ್ಯ ಆಳ್ತಾನೆ ಅಂತ. ನಿಜವಾಗ್ಲೂ ಆತ ರಾಜ್ಯವನ್ನು ಆಳಿದ್ದು ಕೌಟಿಲ್ಯನ ಅರ್ಥಶಾಸ್ತ್ರವನ್ನೇ ಸಂವಿಧಾನವಾಗಿಟ್ಟುಕೊಂಡು ಅಲ್ಲಿನ ರಾಜಧರ್ಮದ ಬೋಧನೆಗೆ ಅನುಗುಣವಾಗಿ ಆತ ರಾಜ್ಯವನ್ನು ಆಳಿರ್ತಾನೆ. ಆತ ಹೇಳ್ತಾನೆ, ಪ್ರಜಾ ಸುಖೇ ಸುಖಂ ರಾಜ್ಞ ಅಂತ ಬರುತ್ತೆ ಅರ್ಥಶಾಸ್ತ್ರದಲ್ಲಿ. ಅದು ತನ್ನ ಸಂವಿಧಾನದ ಬಹುಮುಖ್ಯ ಅಂಶವಾಗಿರುತ್ತೆ. ಆಮೇಲೆ ವಿದ್ಯಾ ವಿನೀತೋ ರಾಜಾಹಿ ಪ್ರಜಾನಾಂ ವಿನಯೋರಥಃ ಅನನ್ಯಾಂ ಪೃಥ್ವೀಂ ಭುಕ್ತೆ ಸರ್ವಭಾವ ಹಿತೇರತೆ. ಅಂದರೆ ರಾಜನಾದವನು ತನ್ನ ರಾಜ್ಯವನ್ನು ರಾಜದಂಡದ ದರ್ಪದ ಬಲದಿಂದ ಆಳಬೇಕು ಅನ್ನುವಂಥದ್ದು ಕೌಟಿಲ್ಯನ ಅರ್ಥಶಾಸ್ತ್ರದ ಒಂದು ನೀತಿ. ಅದನ್ನು ಆತ ಅನೇಕ ಶಾಸನಗಳಲ್ಲಿ ಬರೆಸಿದ್ದಾನೆ ಹಾಗೂ ಅದನ್ನು ತಾನು ಬಹಳ ಗೌರವದಿಂದ ಆ ಮೂಲಕವಾಗಿ ಆತ ರಾಜ್ಯವನ್ನು ಆಳ್ತಾನೆ. ನಿಜವಾಗಲೂ ಆತ ಸನಾತನ ಧರ್ಮೀಯನಾಗಿ ಆ ಧರ್ಮದ ಬೋಧನೆಗಳ ಅನುಗುಣವಾಗಿ ರಾಜ್ಯವನ್ನು ಆಳ್ತಾನೆ ಹೊರತು ಬೌದ್ಧ ಧರ್ಮದ ಅಡಿಯಲ್ಲಿ ರಾಜ್ಯವನ್ನು ಆಳ್ತಾನೆ ಅಂತ ಎಲ್ಲೂ ಇಲ್ಲ. ಆಮೇಲೆ ರಾಜಪ್ರಭುತ್ವ ಅಂದರೆ ಅದು ನಿರಂಕುಶವೂ ಅಲ್ಲ, ಅದು ಸರ್ವಾಧಿಕಾರವೂ ಅಲ್ಲ. ಈ ಸ್ಪಷ್ಟತೆ, ಅಸುರ ವಿಜಯ ಮತ್ತು ಧರ್ಮ ವಿಜಯ ಈ ಎರಡರ ನಡುವೆ ವ್ಯತ್ಯಾಸವನ್ನು ಆತ ಬಹಳ ಚೆನ್ನಾಗಿ ಅರಿತಿರ್ತಾನೆ. ಕಳಿಂಗ ಯುದ್ಧದ ನಂತರ ಆತ ಯುದ್ಧ ಯಾಕೆ ಮಾಡಲ್ಲ ಅಂತಂದರೆ ಅದರ ಪ್ರಮೇಯವೇ ಆತನಿಗೆ ಬರಲಿಲ್ಲ. ಬೇರೆಲ್ಲ ಕಡೆ ವಿದ್ರೋಹಿಗಳು ಕಳಿಂಗ ಯುದ್ಧವನ್ನು ಆತ ಗೆದ್ದ ರೀತಿ, ಅಲ್ಲಿನ ವಿದ್ರೋಹವನ್ನು ಆತ ದಮನಿಸಿದ ರೀತಿಗೆ ಭಯಪಟ್ಟು ಆತನ ಏಕಚಕ್ರಾಧಿಪತ್ಯವನ್ನು ಸಂಪೂರ್ಣವಾಗಿ ಒಪ್ಪಿಕೊಂಡು ಶರಣಾಗ್ತಾರೆ. ಹಾಗಾಗಿ ಆತ ಬೌದ್ಧದಿಂದ ಪ್ರೇರಿತನಾಗಿ ಮುಂದೆ ಯುದ್ಧ ಮಾಡಲಿಲ್ಲ ಅಂತಲ್ಲ, ಆತನನ್ನು ವಿರೋಧಿಸುವವರೇ ಅಖಂಡ ಭಾರತದಲ್ಲಿ ಯಾರೂ ಜೀವಂತವಾಗಿ ಇರಲಿಲ್ಲ ಅನ್ನೋ ಕಾರಣಕ್ಕೆ ಮುಂದೆ ಯಾವುದೇ ಯುದ್ಧದಲ್ಲಿ ಆತ ಪಾಲ್ಗೊಳ್ಳುವ ಪ್ರಮೇಯ ಬರಲ್ಲ. ಈ ಕಾದಂಬರಿಯಲ್ಲಿ 4 ಪ್ರಮುಖ ಪಟ್ಟಣಗಳು 4 ಅಧ್ಯಾಯದ ರೂಪದಲ್ಲಿ ಬಂದಿದೆ. ಮೊದಲನೇದಾಗಿ ಪಾಟಲಿಪುತ್ರ, ಮಗಧದ ರಾಜಧಾನಿ, ಅಶೋಕನ ಕೇಂದ್ರ ಸ್ಥಾನ. ಅಲ್ಲಿ ಸನಾತನೀಯರ ಪ್ರಾಬಲ್ಯ ಇರುತ್ತೆ. ಅಲ್ಲಿ ಯಾವತ್ತೂ ಆತ ಸಂಘ ಮತ್ತು ವಿಹಾರಗಳಿಗೆ ಅದನ್ನು ಕಟ್ಟಲಿಕ್ಕೆ ಅನುಮತಿಯನ್ನು ಆತ ಕೊಟ್ಟಿರೋದೇ ಇಲ್ಲ. ಕಾರಣ ಯಾಕಂತಂದರೆ ಅದನ್ನು ಗೂಢಚರ್ಯೆಗೆ ಬಳಸಿ ತನ್ನ ರಾಜ್ಯದ ರಾಜಧಾನಿಯನ್ನು ದುರ್ಬಲ ಮಾಡ್ತಾರೆ ಅಂತ. ಆತ ಬೌದ್ಧ ಧರ್ಮೀಯನಾಗಿದ್ದರೆ ಸಹಜವಾಗಿ ಇವೆಲ್ಲ ಅಲ್ಲಿ ಇರಬೇಕಿತ್ತಲ್ವೇ. ಎರಡನೆಯದು, ಇಂದಿನ ಕಳಿಂಗ ಅಥವಾ ಒರಿಸ್ಸಾ ಅಂತ ಏನಿದೆ ಅದನ್ನು ಭೌಗೋಳಿಕವಾಗಿ ಮಹಾನದಿ ಉತ್ತರ ಭಾಗವ ದಕ್ಷಿಣ ಭಾಗಗಳಾಗಿ ವಿಂಗಡಿಸ್ತತೆ. ಅದರ ಉತ್ತರ ಭಾಗದಲ್ಲಿರುವಂಥದ್ದು ಉತ್ತರ ತೋಸಲಿ, ಉತ್ತರ ಭಾಗದ ಆಕ್ರಮಣಕ್ಕೆ ಮೊದಲು ತೆರೆದುಕೊಳ್ಳುವ ಜಾಗ. ಅಲ್ಲಿ ಆಜೀವಕರು ಪ್ರಾಬಲ್ಯ ಹೊಂದಿರುತ್ತಾರೆ. ಅಲ್ಲಿ ರಾಜನ ತಮ್ಮ ಆಳ್ತಾ ಇರ್ತಾನೆ. ಗುಣಕೀರ್ತಿ ಆಳ್ವಿಕೆಯಲ್ಲಿ ನೇರವಾಗಿರುವಂಥದ್ದು ದಕ್ಷಿಣ ತೋಸಲಿ, ಅದು ಕಳಿಂಗದ ರಾಜಧಾನಿ. ಅಲ್ಲಿ ಸಹಜವಾಗಿ ಜೈನರ ಪ್ರಾಬಲ್ಯ ಇರುತ್ತೆ. ಆ ರಾಜ್ಯದ ಪ್ರಮುಖ ರೇವು ಪಟ್ಟಣವಾಗಿ ದಂತಪುರ ಇರುತ್ತೆ. ದಂತಪುರದಲ್ಲಿ ಬೌದ್ಧರ ಹಾವಳಿ. ಆ ದಂತಪುರದ ಶ್ರೀಮಂತಿಕೆಯನ್ನು ಬೌದ್ಧರ ಒಂದು ಭ್ರಷ್ಟಾಚಾರದ ಮತ್ತು ಧರ್ಮದ ಒಂದು ಶೈಥಿಲ್ಯದ ನಡವಳಿಗಳೇ ಆ ದಂತಪುರಿಯನ್ನು ಯಾವ ರೀತಿ ಮಗಧಕ್ಕೆ ಸುಲಭದ ತುತ್ತಾಗಿಸ್ತದೆ ಅನ್ನುವಂಥದ್ದು ಈ ಕಾದಂಬರಿಯಲ್ಲಿ ಕಾಣಬಹುದು. ಈ ನಾಲ್ಕು ಭೌಗೋಳಿಕ ಹಿನ್ನೆಲೆಯ ಒಂದು ಪಾತ್ರಗಳು ಈ ಕಾದಂಬರಿಯಲ್ಲಿ. ಇನ್ನು ಕಾದಂಬರಿಯಲ್ಲಿ ಸಾಮಾನ್ಯವಾಗಿ ಕಾಣುವಂಥದ್ದು ಕೆಲವು ವೈಶಿಷ್ಟ್ಯಗಳು: ಕಾಂಬೋಜದ ಕುದುರೆಗಳು, ತಕ್ಷಶಿಲೆಯ ಸ್ತ್ರೀ ಅಂಗರಕ್ಷಕಿಯರು, ವಿಶೇಷವಾಗಿ ಅಶೋಕನ ಒಂದು ಅಂಗರಕ್ಷಕರಾಗಿ ಅವರು ನೇಮಕಗೊಂಡು ಅವರಿಗೂ ಮತ್ತು ಇದು ಪಾಟಲಿಪುತ್ರಕ್ಕೂ ಇರುವಂಥ ಒಂದು ಸಂಬಂಧ, ಇದೆಲ್ಲ ಈ ಕಾದಂಬರಿಯಲ್ಲಿ ಬಹಳ ಮಾರ್ಮಿಕವಾಗಿ ಬಂದಿದೆ. ಆಮೇಲೆ ದಂತಪುರದ ಬೌದ್ಧ ಬಿಕ್ಕುಗಳ ಒಂದು ಭ್ರಷ್ಟಾಚಾರವನ್ನು ಈ ಕಾದಂಬರಿಯಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಅನೇಕ ಪಾತ್ರಗಳು, ಸುಮಂತ, ನಂದ, ಅನಗಾರ, ಮಂಜರಿ ಇತ್ಯಾದಿ ಪಾತ್ರಗಳು ಈ ಕಾದಂಬರಿಯಲ್ಲಿ ಬರ್ತದೆ. ವಸುಗುಪ್ತ ಶ್ರೇಷ್ಠಿ ಅನ್ನುವಂಥ ಒಬ್ಬಾತನ ಭ್ರಷ್ಟಾಚಾರ ಮತ್ತು ಬೌದ್ಧವನ್ನು ಆತ ತನ್ನ ವ್ಯವಹಾರಕ್ಕೆ ಯಾವ ರೀತಿ ದುರ್ಬಳಕೆ ಮಾಡಿಕೊಳ್ತಾನೆ, ಅಲ್ಲಿನ ಶ್ರೇಷ್ಠಿ ಮಹಾಥೇರ ಧರ್ಮಪಾಲರು ಅದನ್ನು ನೋಡಿಯೂ ಅಸಹಾಯಕರಾಗಿ ಏನೂ ಮಾಡದೆ ಹೇಗೆ ಇರುವಂಥ ದುಸ್ಥಿತಿ ಇರುತ್ತೆ. ಕ್ಷತ್ರಿಯರು ಮತ್ತು ವೈಶ್ಯರಲ್ಲಿ ಬೌದ್ಧ ಧರ್ಮದ ಪ್ರಾಬಲ್ಯಕ್ಕಿದ್ದಂಥ ತಿಕ್ಕಾಟಗಳು ಈ ಕಾದಂಬರಿಯಲ್ಲಿ ಬಹಳ ಚೆನ್ನಾಗಿ ಬಂದಿದೆ. ಇದೇ ಎಲ್ಲ ಕಾರಣಗಳಿಗಾಗಿ ಈ ಬೌದ್ಧರ ಭ್ರಷ್ಟಾಚಾರ ಮತ್ತು ದುರ್ನಡತೆಯಿಂದ ಬೇಸತ್ತ ಭಾರತೀಯರು ಮುಸಲ್ಮಾನ ಆಳ್ವಿಕೆಯ ನಂತರ ಮತ್ತೆ ಬೌದ್ಧದ ಪುನಶ್ಚೇತನಕ್ಕೆ ಸಹಾಯ ಮಾಡಲಿಲ್ಲ. ಹಾಗಾಗಿ ಎಷ್ಟೇ ಆಕ್ರಮಣಕ್ಕೊಳಗಾದರೂ ಭಾರತದಲ್ಲಿ ಸನಾತನವು ಮತ್ತೆ ಚಿಗುರಿತು, ಆದರೆ ಬೌದ್ಧವು ಮತ್ತೆ ಚಿಗುರಲೇ ಇಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಕಾದಂಬರಿಯಲ್ಲಿ ಅದರ ಕಾರಣಗಳನ್ನು ನಾವು ಕಾಣಬಹುದು. ಇನ್ನು ಎರಡು ಗಂಡು ಹೆಣ್ಣಿನ ಪಾತ್ರ, ಒಂದು ಅನಗಾರ ಮತ್ತು ಅಂತ ಒಬ್ಬ ಜೈನ ಬಿಕ್ಕು ಮತ್ತು ಸಂಧ್ಯಾ ಎನ್ನುವಂಥ ಒಬ್ಬಳು ಕುರುಡಿ, ಅವರ ಒಂದು ಸಂಬಂಧ ಬಹಳ ಮಾರ್ಮಿಕವಾಗಿ ಬಂದಿದೆ. ಈ ಬದಿಯಲ್ಲಿ ಒಬ್ಬ ಸೋಮಶರ್ಮ ಅನ್ನುವಂಥ ಒಬ್ಬ ಬ್ರಾಹ್ಮಣ ಮತ್ತು ಮಂಜರಿ ಎನ್ನುವಂಥ ಆತನ ಒಬ್ಬಳು ಧೈರ್ಯವಂತ ಪತ್ನಿ, ಇವರಿಬ್ಬರ ಒಂದು ವಿಲಕ್ಷಣ ಪಾತ್ರಗಳು ಈ ಕಾದಂಬರಿಯನ್ನು ಒಂದು ವಿಶಿಷ್ಟ ಹಂತಕ್ಕೆ ತೆಗೆದುಕೊಂಡು ಹೋಗಿದೆ. ಆಮೇಲೆ ಈ ಕಾದಂಬರಿಯಲ್ಲಿ ಬಹಳಷ್ಟು ತುಲನಾತ್ಮಕ ಒಂದು ವ್ಯಕ್ತಿಗಳು ಬರ್ತಾರೆ. ಒಂದು ಕಡೆ ಗುಣಕೀರ್ತಿ, ಆತನ ಸನ್ನಡತೆಗಳು ಮತ್ತು ಆತನ ಕೆಲವೊಂದು ದೌರ್ಬಲ್ಯಗಳು. ಇನ್ನೊಂದು ಕಡೆ ಅಶೋಕ, ಆತನ ಒಂದು ವೈಶಿಷ್ಟ್ಯಗಳು ಮತ್ತು ಆತನ ಕೆಲವೊಂದು ಹೆಳವಂಡಗಳು, ಇದನ್ನೆಲ್ಲ ಈ ಕಾದಂಬರಿ ಕಟ್ಟಿಕೊಡುತ್ತೆ. ಅಲ್ಲಿ ಒಂದು ಕಡೆಗೆ ಆತನ ಗುರುಗಳಾದ ಗುಣಕೀರ್ತಿಯ ಗುರುಗಳಾದ ವಿದ್ಯಾಧರರು, ಈ ಕಡೆಗೆ ಮಂತ್ರಿಗಳಾಗಿ ರುದ್ರದೇವರು. ಇವರಿಬ್ಬರು ಪ್ರಯತ್ನ ಪಟ್ಟರೂ ಕೂಡ ಯುದ್ಧವನ್ನು ತಪ್ಪಿಸಲಿಕ್ಕೆ ಸಾಧ್ಯ ಆಗಲ್ಲ ಅನ್ನುವಂಥದ್ದು ಈ ಕಾದಂಬರಿಯಲ್ಲಿ ಬಹಳಷ್ಟು ವಿಷಾದವನ್ನು ಕೊಡುವಂಥ ವಿಚಾರ. ಆಮೇಲೆ ಗೂಢಚರರು ಈ ಕಾದಂಬರಿಯಲ್ಲಿ ಬಹಳ ವಿಶಿಷ್ಟ ಪಾತ್ರಗಳಾಗಿ ಬಂದಿದ್ದಾರೆ. ಮಗಧದ ಕಡೆಯಿಂದ ಮೂರು ಗೂಢಚರರು ಬರ್ತಾರೆ. ಸುಪ್ರಿಯ ಬಿಕ್ಕು ಮತ್ತು ಹಾಲಾಹಲ ಅನ್ನುವಂಥ ಒಬ್ಬಳು ಸುಂದರಿ, ಆಮೇಲೆ ಮಂಕಸ್ವಾಮಿ, ಈ ಮೂರು ಪಾತ್ರಗಳು ಮಗಧದ ಕಡೆಯಿಂದ ಗೂಢಚರರಾಗಿ ಬಂದು ಕಳಿಂಗ ಯುದ್ಧದಲ್ಲಿ ಪರೋಕ್ಷವಾಗಿ ಸಹಾಯ ಮಾಡ್ತಾರೆ. ಅದೇ ರೀತಿ ಸುಮನ ಅನ್ನುವಂಥ ಒಬ್ಬ ಬೌದ್ಧ ಬಿಕ್ಕುವಾಗಿ ಈ ಕಳಿಂಗದ ಕಡೆಯಿಂದ ಸೇರ್ಕೊಂಡಿರ್ತಾನೆ. ಅವನು ಯಾವ ರೀತಿ ಕಳಿಂಗದ ರಕ್ಷಣೆಗೆ ತನ್ನನ್ನು ಜೋಡಿಸ್ತಾನೆ. ಇವತ್ತು ನಾವು ಏನು ಕೇಳ್ತೇವೆ, ರಾ ಏಜೆಂಟ್ಗಳು, ಅಲ್ಲಿ ಅಮೆರಿಕದ ಸೀಕ್ರೆಟ್ ಸರ್ವಿಸ್ ಏಜೆನ್ಸಿ ISIಗಳು ಯಾವ ರೀತಿ ಕಾರ್ಯಾಚರಣೆಗಳನ್ನು ಮಾಡ್ತವೆ, ಅದೇ ರೀತಿಯ ಕಾರ್ಯಾಚರಣೆಗಳು ಈ ಕಾದಂಬರಿಯಲ್ಲಿ ಬಹಳ ಚೆನ್ನಾಗಿ ಬಂದಿದೆ. ಆಮೇಲೆ ಅನಗಾರ ಮತ್ತು ಚಂಡಾಲ ಅನ್ನುವಂಥ ಎರಡು ಪಾತ್ರಗಳು ಮತ್ತು ಅದರ ನಡುವಲ್ಲಿ ನಡೆಯುವಂಥ ಕೆಲವು ಆಪ್ತ ಸಂಭಾಷಣೆಗಳು ಈ ಕಾದಂಬರಿಯನ್ನು ಆಧ್ಯಾತ್ಮಿಕ ಗೂಢ ಪ್ರಶ್ನೆಗಳನ್ನು ನಮ್ಮನ್ನು ಕೇಳಲಿಕ್ಕೆ ಪ್ರೇರೇಪಣೆ ಮಾಡುತ್ತೆ. ಇನ್ನು ಈ ಕಾದಂಬರಿಯಲ್ಲಿ ಕಾಡುವಂಥ ಕೆಲವೊಂದು ಮಹಾವಾಕ್ಯಗಳು, ನಾವು ಸಾಮಾನ್ಯವಾಗಿ ಎಸ್.ಎಲ್. ಭೈರಪ್ಪನವರ ಕಾದಂಬರಿಗಳಲ್ಲಿ ಇಂಥ ಮಹಾವಾಕ್ಯಗಳನ್ನು ಸಾಲು ಸಾಲಾಗಿ ಕಾಣ್ತೇವೆ. ಅಲ್ಲಲ್ಲಿ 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 ಈ ಥರ ಮಹಾವಾಕ್ಯಗಳು ಈ ಕಾದಂಬರಿಯಲ್ಲಿ ಬಂದಿದ್ದಾರೆ. ಒಂದು ಮೂರು ನಾಲ್ಕನ್ನು ನಾನು ಹೆಸರಿಸ್ತೇನೆ. ಯುದ್ಧ ಕಾಲದಲ್ಲಿ ಉಳಿಯೋದು ಒಂದೇ ಧರ್ಮ, ಅದುವೇ ಕ್ಷಾತ್ರ ಅಂತಾರೆ. ಜನವಿರದೆ ಜನಪದವಿಲ್ಲ, ಜನಪದವಿರದೆ ರಾಷ್ಟ್ರವಿಲ್ಲ. ಸಾಕಾರಗೊಳಿಸುವ ಶಕ್ತಿ ಇಲ್ಲದವನು ದೊಡ್ಡ ಕನಸನ್ನು ಕಾಣಬಾರದು. ಸುಲಭವಾಗಿ ದೊರೆಯುವ ಯಾವುದೂ ಚಿರಕಾಲ ಉಳಿಯುವುದಿಲ್ಲ. ವ್ಯಕ್ತಿ ಆದರೆ ಅರ್ಥವಾಗಲು ತುಸು ದೂರವಿರಬೇಕು, ಸನ್ನಿವೇಶ ಅರಿವಾಗಲು ಅದರೊಳಗೆ ಏಕವಾಗಬೇಕು. ಈ ರೀತಿಯ ಅನೇಕ ಮಹಾವಾಕ್ಯಗಳನ್ನು ಈ ಕಾದಂಬರಿಯಲ್ಲಿ ಸಹನಾ ವಿಜಯಕುಮಾರ್ ಅವರು ಕಟ್ಟಿಕೊಟ್ಟಿದ್ದಾರೆ. ಆದರೆ ಈ ಕಾದಂಬರಿ ಎಲ್ಲ ಓದಿದ ನಂತರ ಕೊನೆಯಲ್ಲಿ ಮನಸ್ಸಿಗೆ ಕಾಡುವ ಪ್ರಶ್ನೆಯಾಗಿ ಅನಗಾರ ತಾನು ತನ್ನ ಮಹಾಥೇರಲ್ಲಿ ಕೇಳುವ ಒಂದು ಪ್ರಶ್ನೆ ಏನು ಅಂತಂದರೆ, ಮನೆಯನ್ನು ಕಟ್ಟಬೇಡಿ ಅಥವಾ ಮನೆಯನ್ನು ಕಟ್ಟಲಾರೆನೆಂದ ಬುದ್ಧ ತಾನು ಸಂಘವನ್ನೇಕೆ ಕಟ್ಟಿದ, ವಿಹಾರವನ್ನೇಕೆ ಕಟ್ಟಿದ ಅನ್ನುವಂಥ ಪ್ರಶ್ನೆ ಅಂದೂ ಕಾಡಿದೆ, ಇಂದೂ ಕಾಡಿದೆ. ಇನ್ನು ಸಹಸ್ರ ವರ್ಷಗಳಾದರೂ ನಮ್ಮನ್ನು ಕಾಡುವಂಥ ಒಂದು ತಾರ್ಕಿಕ ಒಂದು ಪ್ರಶ್ನೆ ಅಂತ ನಾನು ಈ ಕಾದಂಬರಿಯಲ್ಲಿ ಕಾಣ್ತೇನೆ. ಆಮೇಲೆ ಜೈನ ಸನ್ಯಾಸಿಯೊಬ್ಬ ಹೇಳಿದಂಥ ಎರಡು ಮಾತುಗಳು ಅಷ್ಟೇ ಮಾರ್ಮಿಕ. ಆಕರ್ಷಿಸಬೇಕಾದದ್ದು ನೋಡಿ, ಬೌದ್ಧರು ಎಲ್ಲ ಆಕರ್ಷಣೆ ಮಾಡಿ ರಾಜರನ್ನು ತಮ್ಮ ಕಡೆಗೆ ಎಳೀತಾ ಇರ್ತಾರೆ. ಆದರೆ ಜೈನರು ಅಂತ ಯಾವುದೇ ಪ್ರಯತ್ನ ಮಾಡಲ್ಲ. ಅದು ಕೇಳ್ತಾರೆ, ಯಾಕೆ ನೀವು ಆ ಥರ ಪ್ರಯತ್ನ ಮಾಡಲ್ಲ ಅಂದಾಗ ಆತ ಹೇಳ್ತಾನೆ, ಆಕರ್ಷಿಸಬೇಕಾದ್ದು ನಾವಲ್ಲ, ನಮ್ಮ ಧರ್ಮ. ರಾಜಾಶ್ರಯದ ಅವಲಂಬಿತ ಧರ್ಮ ಚಿರಕಾಲ ಉಳಿಯೋದಿಲ್ಲ ಅಂತ. ಈ ಎಲ್ಲ ಸತ್ಯಗಳನ್ನು ಈ ಕಾದಂಬರಿಯಲ್ಲಿ ಕಥೆ, ಐತಿಹಾಸಿಕ ಪಾತ್ರಗಳ ನಡುವೆ ಪೋಣಿಸಿ ಎಷ್ಟು ಚೆನ್ನಾಗಿ ನಮಗೆ ಕೊಟ್ಟಿದ್ದಾರೆ. ನಾವು ಕನ್ನಡದ ಓದುಗರು ನಿಜವಾಗ್ಲೂ ಸಹನಾ ಮೇಡಮ್ಗೆ ಕೃತಾರ್ಥರಾಗಿರಬೇಕು. ಇಂಥ ಒಂದು ಅದ್ಭುತವಾದಂಥ ಕ್ಲಾಸಿಕ್ ಮಾಗಧ ಕಾದಂಬರಿ ಎಲ್ಲರೂ ಕೊಂಡು ಓದಿ ಕನ್ನಡದ ಒಂದು ಸಾಹಿತ್ಯ ಪರಂಪರೆಯನ್ನು ಶ್ರೀಮಂತಗೊಳಿಸಿ ಅಂತ ಕೇಳ್ಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.